ಅವರೆಕಾಳ ಒಂದು ಉಳುಕಲ್ಲ. ಚೆನ್ನಾಗದೆ ಈ ವರ್ಷದ ಅವರೆಕಾಯಿ. ಹೋದ ವರ್ಷ ಅಂತೂ ಇವನ್ ಉಳುಕ ಅಂದ್ರೆ ಉಳುಕ. ಒಂದ್ ಕಾಯಾಗ ಒಂದ್ ನಾಲ್ಕು ಕಾಳು ಸಿಗೋದೇ ಕಷ್ಟ ಆಗಿತ್ತು. ಈ ವರ್ಷ ಏನ್ ಹಂಗಾಗಿಲ್ಲ, ಚೆನ್ನಾಗಿ ಬಿಟ್ಟ.
ಅಜ್ಜಿ, ಅಜ್ಜಿ, ಏನ್ ಮಾಡ್ತಿದೀಯಾ?
ಯಾಕ್ಲ ಪಾಪ, ಕಣ್ ಕಾಣಕ್ಕಿಲ್ವೇ? ಅವರೆಕಾಯಿ ಸುಲಿತಾ ಇದೀನಿ.
ಅಜ್ಜಿ, ಇವತ್ತು ಅವರೆಕಾಯಿ ಸಾರು ಮಾಡ್ತಿದೀಯಾ? ನನಗೆ ಅವರೆಕಾಯಿ ಸಾರು ಅಂದ್ರೆ ತುಂಬಾ ಇಷ್ಟ. ಅಜ್ಜಿ, ನನಗೆ ಜಾಸ್ತಿ ಕಾಳು ಹಾಕಜ್ಜಿ. ನನಗೆ ಜಾಸ್ತಿ ಕಾಳು ಬೇಕು.
ಹಾ, ಜಾಸ್ತಿ ಕಾಳು? ಜಾಸ್ತಿ ಕಾಳು ಬೇಕಂದ್ರೆ ಬಾ, ಕುತ್ಕೋ ಬಾ. ಕುತ್ಕೊಂಡು ಅವರೆಕಾಯಿ ಸುಲಿ ಬಾ. ಹಂಗಾದ್ರೆ ಜಾಸ್ತಿ ಕಾಳು ಹಾಕ್ತೀನಿ.
ಹೋಗಜ್ಜಿ, ನಾನು ಆಟ ಆಡಕ್ ಹೋಗ್ಬೇಕು. ಈ ಕಾಯಿ ಯಾರು ಸುಲ್ಕೊಂಡ್ ಕುತ್ಕೊಂತಾರೆ?
ತಿಂಬಕ್ ಬಾ ಹಂಗೆ, ಜಾಸ್ತಿ ಕಾಳು ಹಾಕಜ್ಜಿ ನನಗೆ ಅಂತ ಹೇಳ್ಬಿಟ್ಟು. ಕಾಯಿ ಸುಲಿಯಕ್ ಮಾತ್ರ ಬರಲ್ಲ ಅಂತಾನೆ, ಕಾಳು ಮಾತ್ರ ಜಾಸ್ತಿ ಹಾಕಜ್ಜಿ ಅಂತ ಹೇಳ್ತಾವನಿ.
ಏ ಹೋಗಜ್ಜಿ, ಅದ್ನ್ಯಾರು ಸುಲಿತಾರೆ? ಕೈಯೆಲ್ಲ ಉರಿತತಿ ಅವರೆಕಾಯಿ ಸುಲಿದ್ರೆ. ಏ, ನೀನೇ ಸುಲ್ಕೊ ಹೋಗಜ್ಜಿ. ನಂದನ್ನು ಸೇರಿಸ್ಬಿಟ್ಟು ನೀನೇ ಸುಲಿ. ಆದ್ರೆ ನನಗೆ ಕಾಳು ಮಾತ್ರ ಜಾಸ್ತಿ ಹಾಕ್ಬೇಕು ಆಟೆ.
ಹಾ, ದೊಡ್ಡ ಮನುಷ್ಯ ಆರ್ಡ್ರ್ ಕೊಟ್ಟೋಕೋನಿ. ಹಾ, ನಂದು ನೀನೇ ಸೇರಿಸಿ ಸುಲಿ, ತಿನ್ಬಕ್ ಮಾತ್ರ ಜಾಸ್ತಿ ಹಾಕ್ದಾನೆ ಅಂತ ಹೇಳ್ಬಿಟ್ಟು. ಏಯ್, ಬಾರ್ಲ ಇಲ್ಲಿ ಕುತ್ಕೋ ಬಾರ್ಲ. ಎತ್ಲಾಗ ಹೋಗಿ ಆಟ ಆಡಕ್ಕೆ? ಸುಮ್ ಕುತ್ಕೊಂಡು ಕಾಯಿ ಸುಲಿ ಬಾ. ಹಂಗಾರೆ ಬೇಗ ಬೇಗ ಹಾಕತಿ, ಸಾರುನು ಗಾಡ್ ಹಾಕತಿ.
ಏ ಹೋಗಜ್ಜಿ, ಯಾರು ಸುಲಿತಾರ ಕಾಯಿನ? ನೀನೇ ಸುಲ್ಕ.
ಓ, ಹಂಗಾರೆ ಉಂಬಕಾರೆ ಏನಾರ ಅಜ್ಜಿ ನನಗೆ ಜಾಸ್ತಿ ಕಾಳು ಹಾಕಜ್ಜಿ ಅಂತ ಕೇಳ್ಬೇಕು. ಹಾ, ಆವಾಗ ಐತಿ ನಿನಗೆ. ಹಾ, ಹಾಕದ್ ನಾಲ್ಕೇ ಕಾಳು ಆಟ ನಿನಗೆ.
<laughs> ಯಾಕಜ್ಜಿ ಹಂಗ್ ಮಾಡ್ತೀಯ? ನನಗೆ ಕಾಳಂದ್ರೆ ಇಷ್ಟ ಅಂತ ನಿಂಗೆ ಗೊತ್ತಿಲ್ವಾ? ಜಾಸ್ತಿ ಕಾಳು ಹಾಕಜ್ಜಿ ಅಂದ್ರೆ ನಾಲ್ಕೇ ನಾಲ್ಕು ಕಾಳು ಹಾಕ್ತೀನಿ ಅಂತೀಯಲ್ಲ ಅಜ್ಜಿ. ಪ್ಲೀಸ್ ಕಣೆ ಅಜ್ಜಿ, ನಾನು ಆಟ ಆಡಕ್ ಹೋಗಿ ನಿಂಗೆ ಹಿಂಗೆ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ. ಈ ಕಾಯಿ ಸುಳಿದ್ರೆ ನನ್ನ ಕೈಯೆಲ್ಲ ಉರಿ ಬರ್ತೈತೆ ಕಣಜ್ಜಿ. ಬಗ ಬಗ ಉರಿತೈತೆ ಕೈ. ಆ ಕಾಯಿಗಿರೋ ಸೊಗಡೆಲ್ಲ ಕೈಗೆ ಹತ್ತಿ ಕೈಯೆಲ್ಲ ಬೆಂಕಿ ಬಿದ್ದಂಗೆ ಆಕತ್ತಪ್ಪ. ನಾನು ಸುಳಿಯೋದಿಲ್ಲ.
ಓ, ಕಾಯಿ ಸುಲಿಯಕ್ಕೆ ಕೈ ಉರಿತತಿ. ಹಾ, ಆಮೇಲೆ ಸಾರ್ನೆಗಳ ಕಾಳು ತಿನ್ನಕ್ಕೆ ನಾಲ್ಗಿಗೆ ರುಚಿಯಾಗಿರ್ತತಿ ಅಲ್ಲ?
ಹ್ಞೂ ಕಣಜ್ಜಿ, ತುಂಬಾ ರುಚಿಯಾಗಿರ್ತವೆ. ಗಡಗಡ ಸುಲಿದ್ಬಿಟ್ಟು ಸಾರು ಮಾಡಿಡು, ಹಂಗ ಗಡಗಡ ಅನ್ನ ಮಾಡಿಡು ಬಿಸಿ ಬಿಸಿದ. ನಂಗೆ ಮುದ್ದಾಡ, ನನಗೆ ಅನ್ನ ಬೇಕು. ಅವರೆಕಾಳು ಸಾರು ಅನ್ನ ಬಂದು ಉಣ್ತೀನಿ. ಹಿಂಗೋ ಹಿಂಗೆ ಆಟ ಆಡಕ್ಕೆ ಬರ್ತೀನಿ ಆತಾ? ಬರ್ತೀನಿ ಕಣಜ್ಜಿ.
ಏ ಪಾಪ, ನಿತ್ಕಳ.
ಬರ್ತೀನಿ ಬರ್ತೀನಿ, ಆಮೇಲೆ ಬರ್ತೀನಿ. ಬೇಗ ಬೇಗ ಮಾಡಿಡು.
ಅಲೋ ಇವನ್ ಪಾಂಡ್ರ ಪಟ್ ನನ್ ಮಗನೇ, ಆ ನನಗೆ ಕಾಯಿ ಸುಲ್ದ್ಬಿಟ್ಟು ಸಾರ್ ಮಾಡಿ ಅನ್ನ ಮಾಡಿಡು, ಬಂದು ಉಣ್ತೀನಿ ಅಂತಂದು ಹಂಗೆ ಓಡೋಕಿಯ ಕಾಯಿ ಸುಲಿ ಅಂದ್ರೆ? ಆ ಬಾ ಬಾ, ಉಣ್ಣಕ್ ಬರ್ತೀಯಲ್ಲ ಬಾ. ಅವಾಗ ಹಾಕ್ತೀನಿ ಕಾಯಿ, ತಿನ್ನುವಂತೆ. ಏ ಗುಂಡವಾ, ಗುಂಡವಾ. ಓ, ಯಾರದು? ಬರ್ರಿ ಒಳಗೆ. ವಾ, ಈಕಿನ ಕಿವಿಡ್ತೀನಿ, ಇದ್ಯಾಕೆ ಬಂತ ಈ ಕಡೆಗೆ? ಏ ಗುಂಡವಾ, ಗುಂಡವಾ, ಈಕೇನಿಕಿ ಊಟನ್ ಕೂಗ್ತಾ ಇದೀನಿ, ಆ ಅನ್ನಂಗುಲ್ಲ ಹೂ ಅನ್ನಂಗುಲ್ಲ, ಸುಮ್ಮನೆ ಕೂತ್ಕೊಂಡಲ್ಲ, ದಾರ ಬಡ್ದಿರ್ತಾರ. ಗುಂಡವ, ಓ ತಿಮ್ಮಜ್ಜಿ, ಬಾ ಬಾ, ಕುತ್ಕೋ ಬಾ. ಇದ್ಯಾಕೆ ಇವನ ಕಿತ್ಕಂತ ಹೇಳ್ತೀಯ, ಇವನ್ ಕಿತ್ಕೊಳ್ಳಿ? ಹಾ, ನಾ ಕುತ್ಕ ಅಂತ ಹೇಳಿದ್ರೆ ಈಕಿ ಕಿತ್ಕ ಅಂತ ಕೇಳಿಸ್ತೇನ. ಅಯ್ಯ, ಈಕೆ ಯಾಕೆ ಬಂದುದಳಪ್ಪ ಇಲ್ಲಿ ಕಿವುಡು ಮುದುಕಿ? ಅಯ್ಯ ಅಯ್ಯ, ಈಕಿ ಕೂಟ ಮಾತಾಡೋದ್ ಬ್ಯಾಡ ಇವತ್ತು. ಯೋನಿ ಯೋನ್ ಕಿತ್ಕೋಬೇಕು, ಸುಮ್ನೆ ಆಗ್ಬಿಟ್ಟು ಯೋನಿ ಹೇಳಂಗುಲ್ಲ, ಯೋನ ಕಿತ್ಕಂದೆ ಯೋನ್ ಕಿತ್ಕೊಳ್ಳಿ. ಥೋ ಹೋಗತ್ತಾಗೆ, ಈಕಿ ಹತ್ರ ಹೆಂಗ್ ಮಾತಾಡೋದ ಏನ? ಆ ಈಕಿ ಕಿವಿ ಹತ್ರ ಊದಿದ್ರೆ ಗೊತ್ತಾಗೋದು. ಹೋಗುಂಡವ, ಅಯ್ಯಯ್ಯಯ್ಯ, ನೀ ಎಂತಕ್ಕೆ ನೀನು ಮನೆ ಬಾಗ್ಲು ಬಂದು ಹಿಂಗ್ ನಿಂತ್ಕೊಂಡಿನಿ? ವಯಸ್ಸಾದ ಮುದ್ಕಿ, ಒಂದೇಟು ಕೂತ್ಕ ಬಾ ಅಂತ ಹೇಳಂಗುಲ್ಲ, ಮಾತಾಡ್ಸಂಗುಲ್ಲ, ಏನೋ ಗರ ಬಡ್ದ್ರಂಗ್ ಮಕ ನೋಡ್ತೀಯ, ಏನೋ ಕಿತ್ಕ ಅಂತ ಹೇಳ್ತೀಯ. ಅಯ್ಯಯ್ಯ, ನೀನ್ ಎಂತಕ್ಕಿನಿ ನೀನು ಮನೆಗೆ ಬಂದ್ರೆ ಒಳ್ಳೆ ಚೆನ್ನಾಗ್ ಕಾಣ್ತಿ ಬಿಡಿ. ಆ ನೋಡ್ರಪ್ಪ ಈ ಮುದುಕಿನ, ಬಂದಟಿಗೆ ಕೂತ್ಕ ಬಾ ಅಂತ ನಾನು ಹೇಳಿದೀನಿ, ಇದು ಕಿತ್ಕ ಬಾ ಅಂತ ಕೇಳಿಸ್ಬಿಟ್ಟು ಹೆಂಗ್ ಮಾತಾಡ್ತತ್ ನೋಡಿದ್. ಈಕಿಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಮಾಡ್ತೀನಿ ತಡಿ. ಓ ತಿಮ್ಮವ್ವ, ಕುತ್ಕ ಕುತ್ಕ ಕುತ್ಕ. ಅಯ್ಯಯ್ಯಯ್ಯ, ಅದ್ಯಾಕಂಗ್ ಕಿರ್ಚ್ಕೊಂಡು ಹೇಳಿಯೆ? ಒಂದ್ ಒಟ್ಟು ಸಮಾಧಾನ ಕೇಳಕ್ ಬರಲ್ಲ ನನ್ಗೇನ್ ಕಿವಿ ಕೇಳಲ್ಲ ನಂಗೆ ಹಂಗ್ ಕಿರ್ಚ್ಕೊಂಡು ಹೇಳ್ತೀಯಲ್ಲ. ಆ ನೋಡಪ್ಪ ಈಕಿನ, ಆಗ್ಲೇ ಒಂದಿಟ್ಟು ಸಮಾಧಾನದಾಗ ಹೇಳಿ ಕುತ್ಕಂತ ಅಂದ್ರೆ ಆ ಹ್ಞೂ ಏನ್ ಕಿತ್ಕೊಂಡ್ಲಿ ಅಂದಾಳೆ. ಈಗ ಜೋರ ಕಿರ್ಚಿ ಹೇಳಿದ್ರೆ ಈಗ ಯಾಕಂಗ್ ಕಿರ್ಚ್ತೀಯ ಅಂತಾಳೆ. ಅಯ್ಯ ಅಯ್ಯ, ಈ ಕೆಪ್ಪಡಿ ಸವಾಸ ಬ್ಯಾಡ ತಗಿ. ಇದು ಯಾಕಾದ್ರೂ ಬಂತು ಮನೆ ಹತ್ರ? ಇದ್ರ ಹತ್ರ ಮಾತಾಡೋದ್ ಬೇಡ ಅಂದ್ರೆ ಇದು ಕುತ್ಕ ಅಂದ್ರೆ ಇನ್ನೇನೋ ಹೇಳ್ತತಿ. ಕುತ್ಕ ಕುತ್ಕ. ಏನೇ ಗುಂಡವ, ಎಲ್ಲ ಎಲ್ಲಿ ಹೋಗಿದ್ದಾರೆ? ಮನೆಗೆ ಯಾರು ಕಾಣವಲ್ರು? ಏ, ನನ್ ಸೊಸೆ ಬಟ್ಟೆ ತೊಳೆಯಕ್ ಹೋಗಿದ್ದಾಳೆ. ಇತ್ಲಾಗ ಬಟ್ಟೆ ತೊಳಿತದಳೆ. ಹಾ, ಏನು ಮೊಟ್ಟೆ ಇಡಕ್ ಹೋಗಿದ್ದಾಳೆ? ಅಯ್ಯೋ ನನ್ ಶಿವನೇ, ಮೊಟ್ಟೆ ಇಡಕ್ಕಲ್ಲ, ಬಟ್ಟೆ ಬಟ್ಟೆ ಬಟ್ಟೆ. ಮೊಟ್ಟೆ ಆಕೆನ್ ಮೊಟ್ಟೆ ಇಡಕ್ ಕೋಳೇನೆ?
ಏನು ಮುದುಕಿ ಆಗ್ಬಿಟ್ಲಪ್ಪ ಈಕಿ, ಬಟ್ಟೆ ಅಂತದಿನಿ ಮೊಟ್ಟೆ ಅಂತಾಳೆ. ಆ ಇದ್ಯಾಕೆ ಸುಮ್ಮನೆ ಆಗ್ಬಿಟ್ಟೆ? ಇನ್ಯೋನ್ ಮಾತಾಡ್ಲಿ ನಾನು? ಯೋನ್ ಮಾತಾಡಿದ್ರು ನೀನು ಇನ್ನೊಂದು ಏನೋ ಹೇಳ್ತೀಯ. ಇದ್ಯಾಕೆ ಇವಳು ಸುಮ್ಮನಾಗ್ಬಿಟ್ಲು ಮಾತಾಡ್ದಂಗೆ? ಅಯ್ಯಯ್ಯೋ, ಈಕಿ ಸೊಸೆ ಮೊಟ್ಟೆ ಇಡಕ್ ಹೋಗಿದ್ದಾಳೆ ಅಂತ ಅಂದ್ಲು. ಆ ಆಕಿನ್ ಕೋಳೆ ಮೊಟ್ಟೆ ಇಡಕ್ಕೆ. ಅಯ್ಯಯ್ಯೋ, ಓ ಅಜ್ಜಿ, ಅಯ್ಯ ನಿನ್ ಮಕದಾಗೆ ಮೊಟ್ಟೆ ಅಲ್ಲ ಬಟ್ಟೆ. ಓ ಬಟ್ಟೆ, ಅದೇ ಅನ್ಕಂಡೆ, ಇದೇನಪ್ಪ ಈಕಿ ಮೊಟ್ಟೆ ಅಂತಾಳಲ್ಲ ಅಂತಂದು. ನಿನ್ನಂತ ಕ್ಯಾಪಡ ಮುದುಕಿಗೆ ಮತ್ತೆ ಇನ್ನೇನ್ ಮತ್ತೆ? ಹಾ, ಬಟ್ಟೆ ಮೊಟ್ಟೆ ಆಕತಿ, ಮೊಟ್ಟೆ ಬಟ್ಟೆ ಆಕತಿ. ಯೋನೆ ಅವರೆಕಾಯಿ ಸುಲಿತಿದೀಯಾ? ಹ್ಞೂ, ಯೋನು ಅವರೆಕಾಯಿ ಚೆನ್ನಾಗಿರಂಗದವೆ. ಯೋ ನಿಮ್ಮ ಹೊಲ್ದವೆ ಏನು? ಹ್ಞೂ, ನಮ್ಮ ಹೊಲ್ದವೆಯ. ಓ, ಏನ್ ಕೊಂಡ್ಕೊಂಡಿದ್ರಾ? ಥೋ, ನಿನ್ನ ಒಗವತ್ತಾಗೆ ಈಗ ಯಾಕೆ ಬಂದಳಪ್ಪ ಇಲ್ಲಿಗೆ? ಆ ನಾನ್ ನಮ್ಮ ಹೊಲ್ದವೆ ಅಂತೀನಿ, ಈಕಿ ಕೊಂಡ್ಕೊಂಡಿದ್ದಾಳ ಅಂತಾಳೆ. ಅಲ್ಕಡೆ ನಿಮ್ಮ ಹೊಲ್ದಾಗೆ ಹಾಕಿದಿರಂತೆ ಅವರೆಕಾಯ, ಮತ್ತೆ ಯಾಕೆ ಕೊಂಡ್ಕನಕ್ ಹೋಗಿದ್ದಿ? ಆ ಅವನೇ ಹೊರ್ಕೊಂಬಂದ್ ಮಾಡನಿತ್ತು. ಅಯ್ಯ ಅಯ್ಯ, ಏನು ಹೊಲ್ದಾಗಳು ಹೊರ್ಕೊಂಬಂದ್ರೆ ಖಾಲಿ ಆಗ್ಬಿಡ್ತಾವ, ಸೌದೋಗ್ಬಿಡ್ತಾವ. ಅಯ್ಯ, ನೀನು ಹೊಲ್ದಾಗ ಅವರೆಕಾಯಿ ಇಟ್ಕೊಂಡು ಕೊಂಡ್ಕೊಂಡ್ ತಿಂತಿದ್ಯಲ್ಲ ಮರ್ಗಿತಿ. ಹಾ, ಏನಪ್ಪ ಮಾತಾಡ್ಲಿ ನಾನೀಗ ಈ ಮುದುಕಿ ಹತ್ರ? ಹ್ಞೂ, ನಾನೊಂದು ಹೇಳಿದ್ರೆ ಇದೊಂದು ಹೇಳ್ತತಿ. ಹಾ, ಜೋರಾಗಿ ಕಿರ್ಚಿದ್ರೆ ಕಿರ್ಚ್ತೀಯ ಅಂತತಿ. ಸುಮ್ಮನೆ ಬೊಕ್ಕೆಂದು ಅವರೆಕಾಯಿ ಸುಲಿಯೋದೆ ವಾಸಿ. ಅಯ್ಯ, ಈಕೇನಿಕಿ ನಾ ಮಾತಾಡಿದ್ಕೇನು ಹೇಳಲೇ ಇಲ್ಲ, ಸುಮ್ಮನೆ ಆಗ್ಬಿಟ್ಲು. ಅಯ್ಯೋ ಅಯ್ಯೋ, ಯಾಕೋ ಏನೋ ಏನಾಗೈತೋ ಏನೋ ಪಾಪ. ಹೊಲ್ದಾಗ ಅವರೆಕಾಯಿ ಬಿಟ್ಟವೋ ಏನೋ, ಹೂವು ಆಗೈತೋ ಇಲ್ಲ ಪಾಪ. ನಾನು ಹೋಗಿ ಅವರೆಕಾಯಿ ಹೊಲ್ದಾಗ ಹೋದ ಹೊಲ ಅಂದ್ಬಿಟ್ಟೆ. ಪಾಪ ನಾನೇನು ಹೊಲ ನೋಡಿದಿನ, ಕಾಯಿ ಆಗಿದವೋ ಇಲ್ಲ ಪಾಪ. ಅದಕ್ಕೆ ಆಗಿರಕ್ಕಿಲ್ಲ, ಅದಕ್ಕೆ ಕೊಂಡ್ಕೊಂಡ್ ತಿಂತಿರ್ಬೇಕು. ಯೋನಾದ್ರೂ ಅನ್ಕ, ಯೋನಾದ್ರೂ ಬಡ್ಕ. ನಾನು ಒಂದ್ ಹೇಳಕ್ ಹೋಗೋಣ, ಆಮೇಲೆ ನೀನ್ ಒಂದ್ ಹೇಳ್ತೀಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಅವರೆಕಾಯಿ ಸುಲ್ಕಂತ ನಾನು. ಓ ಗುಂಡವ, ಗುಂಡವ, ಅಯ್ಯಯ್ಯ, ಈಕೇನೀಕಿ ಇವ್ಟು ಮಾತಾಡಿದ್ರು ಮಾತಾಡಕ್ಕಿಲ್ಲ. ಅಯ್ಯಯ್ಯಯ್ಯ, ಮನೆಗೆ ಬಂದವ್ರಿಗೆ ಒಳ್ಳೆ ಮರ್ಯಾದೆ ಕೊಡ್ತೀಯ ಬಿಡ್ತಾಯಿ ನೀನು. ಅಯ್ಯಯ್ಯ, ನೀನು ಮಾತಾಡ್ಸಿದ್ರು ಮಾತಾಡಕ್ಕಿಲ್ವಲ್ಲ ನೀನು? ಒಕ್ಕೊಂಬಿಡೆ ಮೊದ್ಲು ಹೋಗಿ ಇಲ್ಲಿಂದ. ನಿನ್ನ ಹತ್ರ ಮಾತಾಡಕ್ಕಾಗಲ್ಲ ನನಗೆ. ಓಯ್, ಈಗ ಯಾಕ ಮಾತಾಡಂಗಿಲ್ಲ? ಹೋಗನ್ ನಡೀತಾಗ. ಈಕಿಗೆ ಕಿರ್ಚ್ಕೊಂಡ್ ಕಿರ್ಚ್ಕೊಂಡ್ ಕೂತ್ಕೊಳೋ ಬದ್ಲಿ ಹೋಗನ್ ನಮ್ಮ ಮನೆಗೆ. ಈಕೆಲ್ಲ ಕೆಪ್ಪೆ ಆಗಿರ್ಬೇಕು. ನಾನು ಆಟೋದಿಂದ ಕೂಗ್ತಿದ್ದೀನಿ ಗುಂಡವ ಗುಂಡವ ಅಂತಂದು. ಸುಮ್ಮನೆ ಕೂತ್ಕೊಳ್ಳಲ್ಲ, ಎಲ್ಲ ಕಿವಿ ಗಿವಿ ಕೇಳ್ಸಂಗಿಲ್ಲ ಅನ್ಸತಿ. ಕಿವಿ ಎಲ್ಲ ಮಂದಾಗಿರ್ಬೇಕು. ಎಲ್ಲ ಇವಳ ನನ್ನನ್ನೇ ಕ್ಯಾಪಿ ಅಂದು ಒಕ್ಕಳಲ್ಲ ಈಕಿ ಕ್ಯಾಪಿ. ಈಕಿ ಹತ್ರ ಇನ್ನೂ ಒಟ್ಟೊತ್ತು ಮಾತಾಡ್ಕೊಂತ ಏನಾರು ಕುತ್ಕೊಂಡ್ಬಿಟ್ಟಿದ್ರೆ ತಲೆ ಕೆಟ್ಟು ಕೆಪ್ಪೆ ಆಗೋದಲ್ಲ, ಹುಚ್ಚಾಗಿ ಹೋಗ್ಬಿಡ್ತಿದ್ದಿ.
ಅತ್ತೆ, ಬಟ್ಟೆ ತೊಳೆದು ದಾತು, ಕಾಯಿ ಸುಲ್ದು ದಾತೆ, ಸಾರಿಗೆ ಖಾರ ಹಾಕನ್ಲೆ? ಏ, ಇಲ್ ಕಣೆ, ಇನ್ನೊಂದ್ ದಿವ್ಸ ಅದಾವೆ. ಈಟೊತ್ತಿಗೆ ಹಾಕಿದ್ವು. ಆಕಿ ಕ್ಯಾಪ್ಡಿ ಚಿನ್ನದಳಲ್ಲ, ಬಂದ್ ಕೂತ್ಕೊಂಡ್ಬಿಟ್ಲವ ಇಲ್ಲಿ. ಆಕಿ ಹತ್ರ ಮಾತಾಡಕ್ ಆಗೋದ್ ನನಗೆ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೊಂಡಿದ್ದೆ. ನಾನು ಒಂದ್ ಹೇಳಿದ್ರೆ ಅಕ್ಕ ಒಂದ್ ಹೇಳ್ತಾಳೆ. ಏ, ತಲೆ ಕೆಟ್ಟು ಹೋಗಿ ಓದ್ತತ್ತೆ. ಅದಕ್ಕೆ ನಾನು ಏನು ಮಾತಾಡ್ಲಿಲ್ಲ, ಸುಮ್ ಎದ್ದು ಹೋದ್ಲತ್ತ ಮನೆಗೆ. ಅದಕ್ಕೆ ಈರ ಸುಲ್ದೇ ಇಲ್ಲ, ಇನ್ನೊಂದ್ ದಿವ್ಸ ಸುಳ್ಕೊಂಡವೆ. ನಾನು ಆಟತಿ ಸುಲಿತೀನಿ, ನೀನು ಹೋಗಿ ಖಾರ ಹರ್ಕೊ ಹೋಗು ಸಾರಿಗೆ. ಆಟತಿಗೆ ಹಾಕತಿ. ಹ್ಞೂ, ಸರಿ ಕಣತೆ, ಆತು. ನಾನು ಹೋಗಿ ಖಾರ ಹರ್ಕಂತೀನಿ, ನೀನೇನು ಸುಲಿ ಬೇಗ, ಇನ್ನೊಂದ್ ದಿವ್ಸ ಅದಾವೇನ ಸುಲ್ದು ಕೊಡು. ಹ್ಞೂ, ಸುಲ್ ಕೊಡ್ತೀನಿ. ಆಮೇಲೆ ನಿನ್ ಮಗ ಸುಪುತ್ರ ಹೇಳೋಗಿದ್ದಾನೆ ಇಲ್ಲಿ. ನನಗೆ ಜಾಸ್ತಿ ಕಾಳು ಬೇಕು, ಸುಲ್ದು ಸಾರು ಮಾಡಿಡಜ್ಜಿ ಅಂತ ಹೇಳೋಗಿದ್ದಾನೆ ದೊಡ್ಡ ಮನುಷ್ಯ. ಹೌದೇನು? ಹೌದು, ಎತ್ಲಾಗ ಹೋದ? ಕಾಣಂಗೆ ಇಲ್ಲ. ಅವನೆಲ್ಲಿರ್ತಾನೆ? ಕಾಯಿ ಸುಲಿ ಬಾರ ಅಂತ ನಾನ್ ಕರೆದ್ರೆ ಓಡ್ತಾನೆ. ಹೋಗಜ್ಜಿ, ಯಾರು ಸುಲಿತಾರೆ, ಕೈಯೆಲ್ಲ ಉರಿತವೆ, ಸ್ವಾಗುಡೋದು ಅಂತ ಹೇಳ್ಬಿಟ್ಟು ಹೋದ ಆಟ ಆಡಕತ್ತಾಗೆ. ಬಾ, ಕಾಳು ಮಾತ್ರ ಜಾಸ್ತಿ ಕೇಳ್ತೀಯ, ಬಾರ ಕಾಯಿ ಸುಲಿ ಅಂದ್ರೆ ಸುಲಿಯಲ್ಲ ಅಂತ ಓಡೋದ. ಅವನ ಹೇಳಿದ ಮಾತು ಕೇಳಲ್ ತಗ ಅವನು. ಸಾರ್ನೆಗಳು ಕಾಳು ಮಾತ್ರ ಕೇಳ್ತಾನೆ, ಹಾಕಮ್ಮ ಹಾಕಮ್ಮ ಅಂತ ಹೇಳಿ. ಒಂದ್ ಕೇಳಿದ ಕೆಲಸ ಮಾಡಂದ್ರೆ ಮಾಡಲ್ಲ ಅವನು. ಹ್ಞೂ, ಈಗ ಬರ್ತಾನ ತಗ ಉಣ್ಣಕ್ಕೆ. ಕಾಳು ಸುಲ್ದುಲ್ಲ ಅವನು. ಹಂಗೆ ಓಡೋಗಿದಾನೆ. ಅವನಿಗೆ ಕಾಳು ಹಾಕಿ ನೋಡು ಮತ್ತೆ, ನಾಲ್ಕೇ ಕಾಳು ಹಾಕು. ಅವಾಗ ಗೊತ್ತಾಕತ್ತ ಅವನಿಗೆ. ಹ್ಞೂ, ಸರಿ ಕಣತ್ತೆ, ಹಂಗೆ ಮಾಡ್ತೀನಿ ತಗ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಹುಡುಗ ಕಾಯಿ ಸುಲಿ ಬಾರಪ್ಪ ಅಂತ ಕರೆದ್ರೆ ಕೈ ಉರಿತಾವಜ್ಜಿ, ನಾನು ಸುಲಿಯಲ್ಲ ಅಂತ ಓಡೋಗ್ಬಿಡ್ತು. ಆದ್ರೆ ಸಾರ್ನೆಗೆ ಉಣ್ಣಕಾರ, ಅಯ್ಯೋ ನನಗೆ ಜಾಸ್ತಿ ಕಾಳು ಬೇಕು, ಜಾಸ್ತಿ ಕಾಳು ಹಾಕು ಅಂತ ಕೇಳ್ತವೆ. ಕಾಳು ಸುಲಿಯಕ್ ಬಾ ಅಂದ್ರೆ ಸುಲಿಯಲ್ಲ ಅಂತ ಓಡ್ತವೆ. ನಿಮ್ಮ ಮನೆಗೂ ಹಿಂಗ್ ಹುಡುಗರುಗಳು ಕಾಯಿ ಸುಲಿಯಕ್ ಕರೆದ್ರೆ ಸುಲಿಯಲ್ಲ ಅಂತ ಹಠ ಮಾಡ್ತಾವ, ತಿನ್ನಕ್ ಮಾತ್ರ ಜಾಸ್ತಿ ಕಾಳು ಹಾಕು ಅಂತ ಕೇಳ್ತಾವ. ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.